ಅಲ್ಲೇ ತಹಸೀಲ್ದಾರ್ ಆಫೀಸಿಗೆ ಬರ್ಬೇಕು. ಬೋಲೋ ಭಾರತ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ.
ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಸಂಭಾಜಿ ಮಹಾರಾಜ್ ಕಿ. ಇವತ್ತು ಮುಂಡಗೋಡದಲ್ಲಿ ತಹಸೀಲ್ದಾರ್ ಅವರಿಗೆ ಹಿಂದೂ ಸಂಘಟನೆಗಳಿಂದ ವಿಶ್ವ ಹಿಂದೂ ಪರಿಷತ್ ಮತ್ತು ಇತರೆ ಎಲ್ಲ ಹಿಂದೂ ಸಂಘಟನೆಯ ಕಾರ್ಯಕರ್ತರಿಂದ ಒಂದು ಮನವಿಯನ್ನ ಕೊಡಕ್ಕೆ ಬಂದಿದ್ದೀವಿ. ಲವ್ ಜಿಹಾದ್, ಹಿಂದೂ ಹುಡುಗಿಯರನ್ನ ಪ್ರೀತಿ, ಪ್ರೇಮ, ಲವ್, ಇಷ್ಕ್ ಅಂತ ಹೇಳಿ ಮೋಸದಿಂದ ಫಸಾಯಿಸಿ ವ್ಯವಸ್ಥಿತವಾಗಿ ನಮ್ಮ ಹಿಂದೂ ಹುಡುಗಿಯರಿಗೆ ಬುರ್ಕಾ ಹಾಕ್ತಾ ಇದ್ದಾರೆ, ಗೋಮಾಂಸ ತಿನ್ನಿಸ್ತಾ ಇದ್ದಾರೆ, ಕುಲಗೆಡಿಸ್ತಾ ಇದ್ದಾರೆ. ಇದು ಈಗಲ್ಲ, ನಿರಂತರವಾಗಿ ನಡ್ಕೊಂಡು ಬಂದಿದೆ. ಕರ್ನಾಟಕ ಅಷ್ಟೇ ಅಲ್ಲ, ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ನಡೀತಾ ಇದೆ. ಮುಸ್ಲಿಮೇತರರ ಎಲ್ಲ ಹುಡುಗಿಯರನ್ನ ಫಸಾಯಿಸಿ ಪ್ರೀತಿ ಪ್ರೇಮದಲ್ಲಿ ತೊಡಗಿಸಿ ಹಾಳು ಮಾಡುವಂತ ವ್ಯವಸ್ಥೆ, ಷಡ್ಯಂತ್ರ, ಕುತಂತ್ರ ಇಸ್ಲಾಮನೆಲ್ಲ ಮಾಡ್ತಾ ಇದೆ. ಅದರ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ಮುಸ್ಲಿಮರಿಗೆ ಎಚ್ಚರಿಕೆ ಕೊಡಬೇಕಾಗಿದೆ. ನೀವು ನಿಮ್ಮ ಹುಡುಗಿಯರನ್ನ ಮದುವೆ ಆಗ್ರಿ, ನಮಗೇನು ಅಭ್ಯಂತರ ಇಲ್ಲ. ಆದ್ರೆ ಹಿಂದೂ ಹುಡುಗಿಯರ ಮೇಲೆ ಯಾಕೆ ಕಣ್ಣು ಹಾಕ್ತಾ ಇದ್ದಾರೆ? ಹಿಂದೂ ಹುಡುಗಿಯರನ್ನ ಯಾಕೆ ಬುರ್ಕ ಹಾಕ್ತಾ ಇದ್ದಾರೆ? ಹಿಂದೂ ಹುಡುಗಿಯರಿಗೆ ಗೋಮಾಂಸ ಯಾಕೆ ತಿನ್ನಿಸ್ತಾ ಇದ್ದಾರೆ? ಸೊ ಇದರ ವಿರುದ್ಧ ಹಿಂದೂ ಸಂಘಟನೆಗಳು ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾವೆ. ಸಾವಿರಾರು ಹಿಂದೂ ಹುಡುಗಿಯರನ್ನ ಇಲ್ಲಿವರೆಗೆ ಮುಸ್ಲಿಮರ ಜೊತೆಗೆ ಓಡಿ ಹೋದಂತವ್ರನ್ನ ವಾಪಸ್ ತಂದು ನಾವು ಹಿಂದೂ ಹುಡುಗರ ಜೊತೆಗೆ ಮದುವೆ ಮಾಡಿಸಿದಂತವ್ರು ಶ್ರೀರಾಮ ಸೇನೆ ಸಂಘಟನೆ, ಬಜರಂಗ ದಳ, ಹಿಂದೂ ಜಾಗರಣದವರು ಮಾಡ್ತಾ ಇದ್ದೀವಿ ನಾವು.
ಬರೇ ಒಂದು ಹುಡುಗಿ ಅಲ್ಲ, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ಮಾತೃ ದೇವೋ ಭವ ಅಂತ ಹೇಳ್ತೀವಿ ನಾವು. ತಾಯಿ, ಸ್ತ್ರೀ, ಮಹಿಳೆ ನಮಗೆ ಗೌರವದ ಆ ತಾಯಿ, ಪೂಜನೀಯ ತಾಯಿ, ಪೂಜ್ಯದಿಂದ ನೋಡ್ತೀವಿ ನಾವು. ಸೊ ಅಂತ ಸ್ತ್ರೀಯನ್ನ ಕೆಡಿಸುವಂತ ಕೆಲಸದ ಜೊತೆಗೆ ತಮ್ಮ ಜನಸಂಖ್ಯೆ ಜಾಸ್ತಿ ಮಾಡೋಗೋಸ್ಕರನೇ ಈ ಲವ್ ಜಿಹಾದವು ಕೂಡ ಒಂದು. ಸೊ ಇದರ ವಿರುದ್ಧ ಎಲ್ಲ ಹಿಂದೂ ಸಂಘಟನೆಗಳು ಹೋರಾಟವನ್ನ ಮಾಡ್ತಾ ಇದ್ದಾವೆ. ನಾ ಎಲ್ಲ ನಾಗರಿಕರಿಗೆ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ನಾನು ಶ್ರೀರಾಮ ಸೇನೆ ಸಂಘಟನೆಯಿಂದ ಹೆಲ್ಪ್ ಲೈನ್ ಒಂದು ಸಹಾಯವಾಣಿಯನ್ನ ಮಾಡಿದ್ದೇವೆ. ಇಪ್ಪತ್ನಾಲ್ಕು ಗಂಟೆನೂ ಆ ಸಹಾಯವಾಣಿ ಚಾಲ್ತಿಯಲ್ಲಿರುತ್ತೆ. ಆ ಸಹಾಯವಾಣಿಯ ಮೂಲಕ ಸಹಾಯವಾಣಿಯ ಮೂಲಕ ನಿಮ್ಮಲ್ಲಿ ಯಾರಾದರೂ ಕೂಡ ಎಲ್ಲಾದರೂ ನಿಮ್ಮ ಗಮನಕ್ಕೆ ಬಂತು ನಮ್ಮ ಹಿಂದೂ ಹುಡುಗಿಯರನ್ನ ಪಸಾಯಿಸ್ತಾ ಇದ್ದಾರೆ, ಕೂಡಲೇ ಆ ಸಹಾಯವಾಣಿಗೆ ತಿಳಿಸಿದರೆ ನಾವು ಸಂಪೂರ್ಣವಾಗಿ ಆ ಹುಡುಗಿಯನ್ನ ಮುಕ್ತ ಮಾಡಿ ನಿಮ್ಮ ಮನೆಗೆ ಸೇರಿಸುವಂತ ಜವಾಬ್ದಾರಿ ನಮ್ದು. ಯಾವುದೇ ಕೇಸ್ ಆಗೋದಿಲ್ಲ, ಯಾವುದೇ ಯಾವುದೇ ರೀತಿಯ ಗಲಾಟೆ ಇಲ್ಲ. ಅತ್ಯಂತ ಶಾಂತ ರೀತಿಯಿಂದ ಪ್ರಚಾರ ಇಲ್ಲದೆ ನಿಮ್ಮ ಮಗಳನ್ನ ಮನೆಗೆ ಸೇರಿಸುವಂತ ಜವಾಬ್ದಾರಿ ನಮ್ದು ಅಂತ ನೆನಪಿಟ್ಕೊಳ್ಳಿ. ಹಾಗಾಗಿ ಇವತ್ತು ಇಲ್ಲೊಂದು ರಿಜಿಸ್ಟರ್ ಆಗಿದೆ. ರಿಜಿಸ್ಟರ್ ಆಗಿದ್ದು ಹಿಂದೂ ಹುಡುಗ, ಮುಸ್ಲಿಂ ಹುಡುಗ, ಮುಸ್ಲಿಂ ಹುಡುಗ, ಹಿಂದೂ ಹುಡುಗಿ. ಒಬ್ಬ ಯೂಟ್ಯೂಬರ್, ಅವನ ಹೆಸರು ಹೇಳಕ್ಕೆ ಆಸೆ ಅನಿಸುತ್ತೆ, ಎಲ್ಲರಿಗೂ ಗೊತ್ತಿದೆ.
ಮುಕಳೆಪ್ಪ.
ಹಾ, ಮುಕಳೆಪ್ಪ. ಅವ ಯಾರಪ್ಪ ಅಂತಂದ್ರೆ ಮುಕ್ಕಳಿ ಅಪ್ಪ.
ಏನ್ ಹೆಸರು ಇಟ್ಕೊಳ್ತಾರೋ ಏನು ಗೊತ್ತಿಲ್ಲ. ಅವ ಪಾಕಿಸ್ತಾನದಿಂದ ಒಬ್ಬರು ಬಂದಿದ್ದ ಕಸಾಬ, ಏನ್ ಕಸಾಬೋ ಏನ್ ಹೆಸರು ಅರ್ಥನೇ ಆಗುದಿಲ್ಲ. ಅವನು ಒಂದು ಕಡೆ ಹೇಳಿದಾನೆ, ಹೇಳ್ತಾನ ಅವನು, ಒಬ್ರು ಯಾರೋ ಕೇಳಿದ್ರಂತ, ನಿನ್ನ ಯೂಟ್ಯೂಬ್ನಲ್ಲಿ ಬರೇ ಹಿಂದೂ ಹುಡುಗಿಯರೇ ಇದಾರಲ್ಲ, ಯಾಕೆ ಮುಸ್ಲಿಂ ಹುಡುಗಿ ಇಲ್ಲ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಹಿಂದೂ ಹುಡುಗಿಯರು ದುಡ್ಡು ಕೊಟ್ರೆ ಬಂದು ಬಿಡ್ತಾರೆ, ಮುಸ್ಲಿಂ ಹುಡುಗಿಯರು ಹಾಗೆ ಬರುದಿಲ್ಲ ಅಂತ ಹೇಳ್ತಾನ ಅವನು. ಬಡ್ಡಿ ಮಗನೇ, ನಿನ್ನ ಸೊಕ್ಕ ಅಡಗಿಸ್ತೇವೆ, ಹಿಂದೂ ಹುಡುಗಿಯರು ಆ ರೀತಿ ದುಡ್ಡು ಕೊಟ್ರೆ ಬರ್ತಾರೆ ಅಂತನ್ನುವಂತಹದ್ದು ಸೊಕ್ಕಿನಿಂದ ಮಾತಾಡ್ತಿಯಲ್ಲ, ಇನ್ನು ಹೇಗೆ ಯೂಟ್ಯೂಬ್ ನಡೆಸ್ತೀನಿ ನೋಡೋಣ. ನಿನ್ನ ಯೂಟ್ಯೂಬ್ ನೋಡಿದವ್ರು ಯಾರು ಅಂತಂದ್ರೆ ಹಿಂದೂಗಳೇ ನೋಡ್ತಾರ, ಅವ್ರು ಹಿಂದೂಗಳೇ, ಶೇರ್ ಮಾಡ್ತಾ ಇರೋದು ಹಿಂದೂಗಳೇ, ಅದನ್ನ ಬೇರೆ ಬೇರೆ ರೀತಿಯ ಪ್ರಚಾರ ಮಾಡ್ತಾ ಇರುವಂತವ್ರು ಹಿಂದೂಗಳೇ. ನಾನು ಎಲ್ಲಾ ಹಿಂದೂಗಳು ಯಾರ್ಯಾರು ನೋಡ್ತಾ ಇದ್ದಾರೆ, ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ, ನಿಮ್ಮ ಮನೆಯಲ್ಲಿರುವಂತ ಹೆಣ್ಣು ಮಕ್ಕಳಿಗೆ ಹೇಳಿದಾನವನು, ದುಡ್ಡು ಕೊಟ್ರೆ ಬರ್ತಾರೆ ಅಂತ ಅನ್ನುವಂತ ಸೊಕ್ಕಿನ ಮಾತು ಹೇಳದಂತ ಅವನಿಗೆ ಯೂಟ್ಯೂಬ್ ಅನ್ನ ನೋಡೋದನ್ನ ನಿಲ್ಲಿಸ್ಬೇಕು, ಶೇರ್ ಮಾಡೋದನ್ನ ನಿಲ್ಲಿಸ್ಬೇಕು, ಟೋಟಲ್ ಬಹಿಷ್ಕಾರ ಬ್ಯಾನ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ತಾ ಇದ್ದೇನೆ ನಿಮಗೆ. ಇಲ್ಲಾದ್ರೆ ಇದೇ ವ್ಯಕ್ತಿಯ ಮೂಲಕ ನಮ್ಮ ಮನೆಯ ಒಳಗಡೆ ಇರುವಂತ ಹೆಣ್ಣು ಮಕ್ಕಳನ್ನ ಫಸಾಯಿಸ್ತಾರೆ. ಅಲ್ಲಿವರೆಗೆ ಜಾಗೃತಿ ಆಗುವ ಅಲ್ಲಿವರೆಗೆ ಹೋಗಕ್ ಹೋಗ್ಬೇಡ್ರಿ, ಈಗ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಸೊ ಪ್ರತಿನಿತ್ಯ ನಮ್ಮ ಹಿಂದೂ ಸಂಘಟಕರು ನೂರಾರು ಕೇಸುಗಳನ್ನು ಈ ರೀತಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ನಾವು ಇದರ ವಿರುದ್ಧ ಹೋರಾಟವನ್ನ ಮಾಡಬೇಕಾಗಿದೆ. ಇತ್ತೀಚೆಗೆ ನಡೆದಂತ ಪಹಲ್ಗಾಮ್, ಕಾಶ್ಮೀರದ ಪಹಲ್ಗಾಮ್ ಅನ್ನ ಉದಾಹರಣೆ ಹೇಳ್ತಾ ಇದ್ದೇನೆ ನಿಮಗೆ. ಪಹಲ್ಗಾಮ್ ಇರೋದು ಜಮ್ಮು ಕಾಶ್ಮೀರದ ಆ ಪ್ರಶಸ್ತ ಸ್ಥಳದಲ್ಲಿ ಒಂದು ಸ್ವರ್ಗದ ವಾತಾವರಣ ಇದೆ. ಆನಂದವಾಗಿರುವಂತಹ ಸೃಷ್ಟಿ ಸೌಂದರ್ಯವನ್ನ ನೋಡೋಗೋಸ್ಕರ ಟೂರಿಗೆ, ಪ್ರವಾಸಕ್ಕೆ ರಜೆ ಮಾಡಿ ಹೆಂಡತಿ, ಮಕ್ಕಳು, ತಾಯಂದ್ರು ಎಲ್ಲರೂ ಅಲ್ಲಿ ಹೋಗಿದ್ದಾರೆ. ಅಲ್ಲಿ ಆ ದೊಡ್ಡ ಮೈದಾನದಲ್ಲಿ ಅಲ್ಲಲ್ಲೇ ಎಲ್ಲ ಇದ್ದಾರೆ, ಸಾವಿರಾರು ಜನ ಇದ್ದಾರೆ, ಹರಟೆ ಹೊಡಿತಾ ಇದ್ದಾರೆ, ಊಟ ಮಾಡ್ತಾ ಇದ್ದಾರೆ, ಆನಂದವಾಗಿ ಓಡಾಡ್ತಾ ಇದ್ದಾರೆ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಇಲ್ಲಿ.